ನಾನು ಡೈಲಾಗ್ ಹೇಳಿದ ಕಾರಂತರು ಬಿ.ವಿ. ಕಾರಂತರು. ಅದು ಅವರು ರಂಗಭೂಮಿಲಿರೋ ಎಲ್ಲಾರ್ಗೂ ಒಂಥರ ದ್ರೋಣಾಚಾರ್ಯ.
ಹೌದು.
ಈಗ ಇನ್ನೊಂದು ಕಾರಂತರು ಮಹಾಬಿಡ ಮಾಬ್ಲು, ಅವ್ರು ರಾಜೇಂದ್ರ ಕಾರಂತರು.
ರಾಜೇಂದ್ರ. ನಂಗ್ ಗೊತ್ತಾಯ್ತು. ಆದ್ರೆ ಅದು ಇನ್ನೊಂದು ಶಿವರಾಮ್ ಕಾರಂತರು ಇದ್ದಾರೆ.
Correct, correct. ಶಿವರಾಮ್ ಕಾರಂತರು ಇದಾರೆ, ಆಮೇಲೆ ನಮ್ ಕ್ಯಾಂಟೀನ್ ಕಾರಂತರು ಇದಾರೆ.
ಕ್ಯಾಂಟೀನ್ ಕಾರಂತರು, ಕರೆಕ್ಟ್.
ಅಂಡ್ ರಿಹರ್ಸಲ್ ಅಂತ ಹೋದ್ರೆ ಒಬ್ರು ಟೈಮ್ ಸರಿಯಾಗಿ ಬರಲ್ಲ. ಇವಾಗ್ಲೂ ಅನ್ಫಾರ್ಚುನೇಟ್ಲಿ ಇವತ್ತಿಗೂ ನಿಜ, ದೊಡ್ಡ ದೊಡ್ಡ ಹೆಸರಿಗೆ ದೊಡ್ಡ ದೊಡ್ಡ ನಿರ್ದೇಶಕರು ಅವ್ರ ಗ್ರೂಪ್ ಹೋದ್ರೆ ಇವತ್ತು ರಿಹರ್ಸಲ್ ಮಾಡೋದ್ ಬೇಡ, ಯಾರು ಬಂದಿಲ್ಲ ಅಂತಾರೆ. ಫಸ್ಟ್ ಸೀನ್ ಏನಂದ್ರೆ, ನಾನು ಹಿಂಗ್ ಕೂತಿರೋದು, ಅವ್ರು ಬರ್ತಾರೆ, ನನ್ನ ಚಪ್ಪಲಿ ಬಿಚ್ಚಿ ಕಾಲು ಒತ್ತಾರೆ. ನನಗೆ ಹೆಂಗೆ ಏನ್ ಏನ್ ಒಂಥರ. ಅವ್ರಿಗೆ ಹೇಳ್ದೆ, ಅವ್ರು ಹೇಳಿದ್ರು, ನೋಡಮ್ಮ ನೀನ್ ಆಕ್ಟ್ರು, ನಾನು ಆಕ್ಟ್ರು, ಟೆನ್ಷನ್ ಆಗ್ಬೇಡಿ, ಆರಾಮಾಗಿ ಮಾಡಿ. ನನಗೆ ಸರ್, ನಾನು ಟೈಗರ್ ಪ್ರಭಾಕರ್ ಅಭಿಮಾನಿ.
ಸೂಪರ್.
ಯಾವಾಗ್ಲೂ ಹೇಳ್ತಾರೆ, ನಿಮ್ಗೆ ಗೊತ್ತು, ಯಾವಾಗ್ಲೂ ಟೈಗರ್ ತರನೇ ಡೈಲಾಗ್ ಹೇಳ್ಕೊಂಡು ಸುತ್ಕೊಂಡು ಇರೋದು ನನಗೆ ಬಹಳ ಇಷ್ಟ. ಪ್ರಮೋದ್ ಶೆಟ್ಟಿಗೂ ಟೈಗರ್ ಅಂತ.
ಹೌದು.
Because ನನ್ ಪ್ರಮೋದ್ ಶೆಟ್ಟಿ ನೋಡಿದ್ರೆ ಟೈಗರ್ ನೋಡ್ದಂಗೆ. ಟೈಗರ್ ನನಗೆ ಟೈಗರ್ ಪ್ರಭಾಕರ್ ಅವ್ರನ್ನ ಮೀಟ್ ಮಾಡೋ ಸಾಧ್ಯತೆ ಇತ್ತು, ಅವ್ರನ್ನ ಮೀಟ್ ಮಾಡ್ಬೋದಿತ್ತು, ಫೋಟೋ ತೆಗೆಸ್ಕೊಂಬೋದಿತ್ತು. ಬಟ್ ಅವ್ರು ನನ್ನ ಹೀರೋ. ಅವ್ರನ್ನ ನಾನು ಇವತ್ತು ಪರ್ಸನಲ್ ಆಗಿ ಮುಟ್ಟಿ ನೋಡಿ ಮೀಟ್ ಮಾಡ್ಬಿಟ್ರೆ ಅವರು ನನ್ನ ಏನಂತಾರೆ ಬಲೂನ್ ಒಡೆದೋಗ್ಬೋದು.
ಮುಟ್ಟಿದ್ರೆ ತಟ್ಟು ಬಿಡ್ತೀನಿ, ಕೈ ತೆಗಿಯೋ ಬೋಳೆ ಮಗನೇ.
ಅವ್ರು ನಾನು ವಿನೋದ್ ಪ್ರಭಾಕರ್ ಅವ್ರಿಗೂ ಹೇಳಿದ್ದೀನಿ, ನಿಮ್ಮ ಅಪ್ಪ ಅಂದ್ರೆ ನನಗೆ ಬಹಳ ಇಷ್ಟ. ಸೊ ಅವರು ಅಷ್ಟೇ ವಿಲನ್ನೇ ಸರ್ ಫಸ್ಟ್. ಎಂತ ಬಿಸಿ ಬಿಸಿ ಕಜಾಯ ಸಾಂಗ್ ನೋಡಿದ್ರ, ಏನ್ ಸಖತ್ತಾಗಿ ಮಾಡಿದ್ದಾರೆ ಅಂದ್ರೆ ನಂಗೆ ಅವ್ರು ನೋಡಿದ್ರೆ ಒಂಥರ ಮಜಾ. ಟೈಗರ್ ಪ್ರಭಾಕರ್ ನೋಡಿದ್ರೆ ಅವರ ಗತ್ತು ಗಾಂಭೀರ್ಯ, ಟೈಗರ್ ಫಿಲಮ್.
ಇವನ್ ಕಾಮಿಡಿನೂ ಸಖತ್ತಾಗಿ ಮಾಡೋದು. ಬೇಜಾನ್.
ಸೊ ವಿಲನ್ ರೋಲ್ ಮಾಡೋದು ನಂಗೆ ಇಷ್ಟ.